ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹುಲ್ಲು ಅಂತ ಇದನ್ನ ಎಸಿಲೇಬೇಡಿ, ಇದು ನಿಮ್ ಕೈಗೆ ಸಿಕ್ಕರೆ ಕೋಟ್ಯಾಧೀಶರಾಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ತಿಂಗಳು ಕೊನೆ ಬಂದ್ರೆ ಸಾಕು, ಒಂದೊಂದು ರೂಪಾಯಿಗೂ ಪರದಾಡುವಂತಹ ಸಮಸ್ಯೆ ಸುಮಾರು ಜನರ ಜೀವನಕ್ಕೆ ಬಂದು ನಿಲ್ಲುತ್ತೆ. ಸಂಬಳ ಬಂದ್ರೂ ಮನೆ ಬಾಡಿಗೆ, EMI, ಸಾಲ, ಮನೆ ರೇಷನ್ ತರೋದು ಹಾಗೆ ಇತ್ಯಾದಿಗಳಲ್ಲೇ ಸಂಬಳನೇ ಪೂರ್ತಿ ಖರ್ಚಾಗೋಗುತ್ತೆ. ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ, ಉಳಿತಾಯ ಮಾಡೋಕಾಗ್ತಾ ಇಲ್ವಲ್ಲ ಅನ್ನೋ ಚಿಂತೆ ಇಡೀ ತಿಂಗಳು ಕಾಡ್ತಾ ಇರುತ್ತೆ. ಇನ್ನೂ ಕೆಲವರು ಸಂಬಳದ ಸಹವಾಸವೇ ಬೇಡ, ವ್ಯಾಪಾರ ಮಾಡಿ ಲಾಭ ಮಾಡ್ಬೇಡ, ದುಡ್ಡಿನ ಚಿಂತೆನೇ ಇರೋದಿಲ್ಲ ಅಂತ ಅಲ್ಲೋ ಇಲ್ಲೋ ಸಾಲ ಮಾಡಿ ವ್ಯಾಪಾರ ಆರಂಭಿಸ್ತಾರೆ. ಲಕ್ಷ್ಮಿ ಇನ್ನೇನು ಕೃಪೆ ತೋರಿಸ್ಬೇಕು, ಕೈಯಲ್ಲಿ ಝಣ ಝಣ ಕಾಂಚಣ ಇರಬೇಕು ಅನ್ಕೊಳ್ಳುವಷ್ಟರಲ್ಲೇ ಶುರುವಾಗ್ಬಿಡುತ್ತೆ ನೋಡಿ ದಾರಿದ್ರ್ಯ. ಇಂಥ ಸಮಸ್ಯೆಯ ಪರಿಹಾರಕ್ಕೆ ಅಂತಾನೆ ಜ್ಯೋತಿಷಿಗಳ ಹತ್ರ ಹೋಗ್ತಾರೆ. ಕೆಲವರಿಗೆ ಪರಿಹಾರ ಸಿಗುತ್ತೆ, ಇನ್ ಕೆಲವರಿಗೆ ಸಿಗೋದೇ ಇಲ್ಲ. ನಿಮಗೂ ಕೂಡ ದುಡ್ಡಿನ ಸಮಸ್ಯೆಗೆ ಪರಿಹಾರ ಸಿಗದೆ ಒದ್ದಾಡ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋನ ನೋಡಿ, ಇಲ್ಲಿ ನಿಮಗೆ ಪರಿಹಾರ ಸಿಗೋದು ಗ್ಯಾರಂಟಿ. ಇಲ್ಲಿ ನಾವು ಒಂದೇ ಒಂದು ಹುಲ್ಲುಕಡ್ಡಿ ಹೇಗೆ ನಿಮ್ಮ ಜೀವನದ ಅತಿದೊಡ್ಡ ಸಮಸ್ಯೆಯನ್ನು ಕೂಡ ದೂರ ಮಾಡುವಂತಹ ಅದ್ಭುತ ಉಪಾಯವನ್ನ ಹೇಳ್ತೀವಿ. ಆ ಉಪಾಯ ಯಾವುದು, ಅದನ್ನ ಹೇಗ್ ಮಾಡಬೇಕು, ಆ ಉಪಾಯ ಮಾಡೋದ್ರಿಂದ ಎಷ್ಟು ದಿನದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ ಅನ್ನೋದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನಪ್ಪಾ ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಬೇಕು. ಹುಲ್ಕಡ್ಡಿಯಿಂದ ನಿಮ್ಮ ಜೀವನದಲ್ಲಿರುವಂತಹ ದುಡ್ಡಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು. ಈ ಮಾತನ್ನ ಕೇಳಿ ಶಾಕ್ ಆದ್ರಾ? ಇದು ಶಾಕ್ ಆಗುವಂತ ವಿಚಾರನೇ ಬಿಡಿ. ಹಾಗಂತ ಮನೆ ಮುಂದೆನೇ ಬೆಳೆದಿರೋ ಯಾವ್ದ್ಯಾವ್ದೋ ಹುಲ್ಲನ್ನ ಕಿತ್ಕೊಂಡು ತಂದ್ಬಿಡ್ಬೇಡಿ. ನಿಮ್ಮ ಜೀವನದಲ್ಲಿರುವಂತಹ ದುಡ್ಡಿನ ಸಮಸ್ಯೆಗೆ ಪರಿಹಾರ ಬೇಕು ಅಂತಂದ್ರೆ ನೀವು ರಾವಣ ಸಂಹಿತೆಯಲ್ಲಿ ಬರೆದಿರುವಂತಹ ಈ ಪವಾಡ ಶಕ್ತಿ ಇರುವಂತಹ ಹುಲ್ಲನ್ನ ತಂದಿಟ್ಬಿಡಿ. ಆ ಹುಲ್ಲು ಯಾವುದು ಗೊತ್ತಾ? ದರ್ಬೆ ಹುಲ್ಲು. ದರ್ಬೆಯನ್ನ ವೇದಗಳ ಕಾಲದಿಂದಲೂ ದೇವರ ಆಸನ ಗ್ರಹಣಕ್ಕೆ ಮುನ್ನ ಆ ಜಾಗದಲ್ಲಿ ಇರಿಸಲಾಗ್ತಾ ಇತ್ತು. ಸ್ವಯಂ ಶ್ರೀಕೃಷ್ಣ ಪರಮಾತ್ಮನಿಂದ ಭಗವದ್ಗೀತೆಯಲ್ಲಿ ದರ್ಭೆಯನ್ನ ಧ್ಯಾನಾಸನಗಳ ಭಾಗವಾಗಿದೆ ಅಂತ ಉಪದೇಶಿಸಲಾಗಿದೆ.
ಧ್ಯಾನದ ಸಮಯದಲ್ಲಿ ನಮ್ಮ ಶರೀರದಿಂದ, ಮುಖ್ಯವಾಗಿ ಕಾಲು ಹಾಗೂ ಕಾಲಿನ ಬೆರಳಿನಿಂದ ಹೊರಹೋಗುವ ಶಕ್ತಿಯನ್ನ ತಡೆಗಟ್ಟುವುದರಲ್ಲಿ ಇದು ಮುಖ್ಯವಾದ ಪಾತ್ರ ವಹಿಸುತ್ತೆ. ಹೋಮ ಹವನಾದಿಗಳಲ್ಲಿ ದರ್ಬೆಯನ್ನ ಹೋಮಕುಂಡದ ಸುತ್ತಲೂ ನಾಲ್ಕು ಬದಿಯಲ್ಲೂ ಹಾಕಲಾಗುತ್ತೆ. ಇದನ್ನ ಪರಿಸ್ಥರಣ ಅಂತ ಕರೀತಾರೆ. ಅಂದ್ರೆ ಇದು ದೇವರ ಆಸನವಾಗಿದೆ. ಹಾಗಂತ ದರ್ಬೆ ಹುಲ್ಲನ್ನ ಯಾರೂ ನೋಡೇ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಪೂಜಾ, ಯಜ್ಞ, ಹೋಮ, ಹವನದಂತ ದೈವ ಕಾರ್ಯಗಳನ್ನ ಮಾಡುವಾಗ ಕೈಗೆ ಉಂಗುರದ ರೂಪದಲ್ಲಿ ಒಣಹುಲ್ಲಿನ ಕಡ್ಡಿಯನ್ನ ಧರಿಸಿರ್ತಾರೆ. ಅದೇ ದರ್ಬೆ ಹುಲ್ಲಿನ ಕಡ್ಡಿ. ಪೂಜಾದಿ ಯಾವುದೇ ಕಾರ್ಯ ಮಾಡುವಾಗ ಭಗವಂತನ ಶಕ್ತಿಯ ಜೊತೆಗೆ ದುಷ್ಟಶಕ್ತಿಯೂ ಅಲ್ಲೇ ಇರುತ್ತೆ. ಆ ಸಮಯದಲ್ಲಿ ದರ್ಬೆ ಧರಿಸಿದ್ದೇ ಆದಲ್ಲಿ ಇದು ಇಂದ್ರನ ವಜ್ರಾಯುಧದಂತೆ ಕೆಲಸ ಮಾಡುತ್ತೆ. ದುಷ್ಟಶಕ್ತಿ ಆ ಕ್ಷಣವೇ ಅಲ್ಲಿಂದ ಓಡೋಗ್ಬಿಡುತ್ತೆ. ಕೆಲವ್ರ ನಂಬಿಕೆ ಪ್ರಕಾರ ಈ ದರ್ಬೆಯು ದೇವಲೋಕದಿಂದ ಯಜ್ಞ ಯಾಗಾದಿಗಳಿಗೆಂದೇ ಭೂಲೋಕಕ್ಕೆ ಕಳಿಸಿದ್ದಾನಂತೆ. ಪವಿತ್ರ ಎಂದು ನಂಬಲಾಗುವವು ಈ ಹುಲ್ಲಿನ ಕಡ್ಡಿಯಲ್ಲಿರುವಂಥ ಶಕ್ತಿ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಹಾಗಂತ ಈ ಹುಲ್ಲು ಕಂಡಾಕ್ಷಣ ಕಿತ್ಕೊಂಡ್ ಬರಬೇಡಿ. ಧಾರ್ಮಿಕ ಪರಂಪರೆಯ ಪ್ರಕಾರ ದರ್ಬೆಯನ್ನ ಎಲ್ಲ ದಿನಗಳಲ್ಲೂ ಕೀಳುವಂತಿಲ್ಲ ಹಾಗೂ ತುಂಡರಿಸುವಂತಿಲ್ಲ. ಇದನ್ನ ಕೇವಲ ಹುಣ್ಣಿಮೆಯ ಮರುದಿನ ಬರುವಂತಹ ಕೃಷ್ಣ ಪಕ್ಷದ ಪಾಡ್ಯದಂದು ಮಾತ್ರ ಕಿತ್ರೆ ಶ್ರೇಷ್ಠ ಅಂತ ಹೇಳಲಾಗಿದೆ. ನಿಮಗ್ ಗೊತ್ತಾ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ರಾಜರು ಜಪತಪ ಮಾಡುವಾಗ ಈ ದರ್ಬೆ ಹುಲ್ಲಿನ ಚಾಪೆ ಮೇಲೇನೆ ಕೂತ್ಕೊಂಡು ದೇವರ ಧ್ಯಾನವನ್ನ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಮಲಗುವಾಗ್ಲೂ ಇದೇ ಹುಲ್ಲಿನ ಚಾಪೆಯ ಮೇಲೆ ಮಲಗೋರು. ಆ ಸಮಯದಲ್ಲಿ ಅವರ ದೇಹ ಭೂಮಿಗೆ ಸ್ಪರ್ಶ ಆಗ್ಬಾರದಂತೆ. ಅದಕ್ಕೆ ವೈಜ್ಞಾನಿಕ ಕಾರಣನೂ ಇದೆ. ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿ ಮನುಷ್ಯನ ದೇಹದೊಳಗಿರುವ ಶಕ್ತಿಯನ್ನು ಕೂಡ ಹಿಡಿದೆಳಿತಾ ಇರುತ್ತೆ. ಆದ್ರೆ ಈ ದರ್ಬೆ ಹುಲ್ಲಿನ ಚಾಪೆಯ ಮೇಲೆ ಕುಳಿತಿದ್ದೇ ಆದಲ್ಲಿ ಆ ಗುರುತ್ವಾಕರ್ಷಣಾ ಶಕ್ತಿ ಕೊಂಚ ದುರ್ಬಲವಾಗುತ್ತೆ. ಅದೇ ಈ ಚಾಪೆಯ ಮೇಲೆ ಕೂತ್ಕೊಳ್ಳೋದು ಅಥವಾ ಮಲಗೋದು ಮಾಡಿದಲ್ಲಿ ಜಪತಪ ಮಾಡುವ ವ್ಯಕ್ತಿಯ ಶಕ್ತಿ ಉದ್ದಿನ ಕಡ್ಡಿಯಂತೆ ಮೇಲಕ್ಕೆ ಹೋಗುತ್ತೆ ವಿನಃ ಭೂಮಿಯತ್ತ ಬರೋದೇ ಇಲ್ವಂತೆ. ಕೇಳಿಸ್ಕೊಂಡ್ರಾ ಈ ದರ್ಬೆ ಹುಲ್ಲಿಗೆ ಇರುವಂಥ ಶಕ್ತಿ ಎಂಥದ್ದು ಅಂತ? ಇದೇ ಇಂಥ ಪವಾಡಮಯ ಶಕ್ತಿ ಹೊಂದಿರುವ ಹುಲ್ಲು ನಿಮ್ಮ ದುಡ್ಡಿನ ಸಮಸ್ಯೆಗೂ ಶಾಶ್ವತ ಪರಿಹಾರ ಕೊಡಬಲ್ಲದು ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಆದ್ರೆ ಅದಕ್ಕೆ ನೀವು ಮಾಡಬೇಕಾಗಿರೋ ಕೆಲ ವಿಧಿವಿಧಾನಗಳಿವೆ. ಅದೇನು ಅಂತ ನಾವು ಹೇಳ್ತೀವಿ, ಅದನ್ನ ನಾವು ಹೇಳ್ದಂತೆ ನೀವು ಮಾಡ್ತಾ ಹೋಗಿ. ಆಗ ನೋಡಿ, ಕೆಲವೇ ಕೆಲವು ದಿನಗಳಲ್ಲಿ ಹೇಗೆ ನಿಮ್ಮ ದುಡ್ಡೇ ಇಲ್ಲ ಅನ್ನೋ ಚಿಂತೆ ಹೇಗೆ ಮಂಗಮಾಯವಾಗ್ತಾ ಹೋಗುತ್ತೆ ಅಂತ. ಕುಶ, ಕುರಬ, ಯಜ್ಞ, ಅಭೂಷಣ, ಯಜ್ಞಕಿಗ ಹೀಗೆ ಇನ್ನು ಅನೇಕ ಹೆಸರಿನಿಂದ ಈ ದರ್ಬೆ ಹುಲ್ಲನ್ನ ಕರೀತಾರೆ. ಇದನ್ನ ಸಾಮಾನ್ಯವಾಗಿ ಬಯಲು ಪ್ರದೇಶಗಳಲ್ಲಿ ನೋಡಬಹುದು. ನೋಡೋದಕ್ಕೆ ಸಾಮಾನ್ಯ ಹುಲ್ಲು ಅಂತ ಅನಿಸಿದ್ರೂ ಶಾಸ್ತ್ರಗಳಲ್ಲಿ ಈ ದರ್ಬೆ ಹುಲ್ಲಿನ ಉಲ್ಲೇಖವನ್ನ ಆಗಾಗ ನೋಡಬಹುದು. ಅದರಲ್ಲೂ ತಂತ್ರಶಾಸ್ತ್ರಗಳಲ್ಲಿ ಈ ದರ್ಬೆ ಹುಲ್ಲಿಗೆ ತುಂಬಾನೇ ಮಹತ್ವವನ್ನ ಕೊಡಲಾಗಿದೆ.
ಶಾಂತಿ, ಧನ, ಧ್ಯಾನ, ಪವಿತ್ರತೆ, ಸಾತ್ವಿಕತೆ, ವಿವೇಕದ ವೃದ್ಧಿ ಮಾಡುವ ಶಕ್ತಿ ಹೊಂದಿರುವ ಈ ಹುಲ್ಲು ಧನದ ಸಮಸ್ಯೆಯನ್ನು ಕೂಡ ದೂರ ಮಾಡಬಲ್ಲದು. ಹೌದು, ಧನಪ್ರಾಪ್ತಿಗಾಗಿ ಈ ದರ್ಬೆಯನ್ನ ಇಟ್ಕೊಂಡು ನೀವು ಈ ಕೆಲಸವನ್ನ ಮಾಡಿ. ರವಿಪುಷ್ಯ ನಕ್ಷತ್ರದ ಯೋಗದಲ್ಲಿ ಈ ಹುಲ್ಲನ್ನ ಬೇರಿನ ಸಮೇತವಾಗಿ ಕಿತ್ತುಬಿಡಿ. ಅದನ್ನ ಮನೆಗೆ ತಂದು ಚೆನ್ನಾಗಿ ನೀರಿನಲ್ಲಿ ತೊಳೆದುಬಿಡಿ. ಆ ನಂತರ ಸ್ನಾನ ಮಾಡಿ. ಆ ಹುಲ್ಲಿನ ಗಂಟಿನಿಂದ ಒಂದೊಂದೇ ಗಂಟನ್ನ ಹುಲ್ಲಿನ ಸಮೇತವಾಗಿ ಬಿಡಿಸ್ಬಿಡಿ. ಹಾಗೆ ಬಿಡಿಸಿದ ಹುಲ್ಲನ್ನ ಸೂಜಿದಾರದ ಸಹಾಯದಿಂದ ಹಾರವನ್ನಾಗಿ ಮಾಡ್ಕೊಳ್ಳಿ. ಕೊನೆಗೆ 108 ಗಂಟು ಹಾಕಿ ಅದಕ್ಕೆ ಸರದ ರೂಪವನ್ನ ಕೊಟ್ಟುಬಿಡಿ. ಅದನ್ನ ಹಾಕಿ ಈ ಶಕ್ತಿಶಾಲಿ ಮಂತ್ರವನ್ನ ಜಪಿಸಿ. ಆಗ ನೋಡಿ, ಲಕ್ಷ್ಮೀದೇವಿ ನೀವಿದ್ದಲ್ಲೇ ಬಂದ್ಬಿಡ್ತಾಳೆ. ಶ್ರೀಂ ಶ್ರೀಂ ಶ್ರೀಯೇ ನಮಃ, ಓಂ ಲಕ್ಷ್ಮೀನಾರಾಯಣ ನಮಃ. ಈ ಮಂತ್ರವನ್ನ ನೀವು ಶ್ರದ್ಧೆ ಭಕ್ತಿಯಿಂದ ದೇವರಲ್ಲಿ ನಿಮ್ಮ ಕಷ್ಟವನ್ನ ಹೇಳ್ಕೊಳ್ತಾ ಜಪಿಸಿ. ಈ ದರ್ಬೆ ಹುಲ್ಲಿನ ಹಾರದ ಒಂದೇ ಒಂದು ಸುತ್ತ ಮಂತ್ರ ಹೇಳಿದ್ರೂ ನಿಮ್ಮ ಕಷ್ಟ ಪರಿಹಾರ ಆಗೇ ಆಗತ್ತೆ. ಬೇಕಾಗಿದ್ದಲ್ಲಿ ಒಮ್ಮೆ ಮಾಡಿ ನೋಡಿ. ಕೊನೆಗೆ ನೀವೇ ನಮಗೆ ಧನ್ಯವಾದ ಹೇಳ್ತೀರಾ. ಆ ಮಂತ್ರ ಹೇಳಿದ ನಂತರ ಈ ದರ್ಬೆ ಹುಲ್ಲಿಗೆ ಸ್ವಲ್ಪ ನೀರನ್ನ ಹಾಕಿ ಆ ನೀರನ್ನ ಮನೆ ತುಂಬ ಸಿಂಪಡಿಸ್ಬಿಡಿ. ನಿಮ್ಮ ಮನೆಯೂ ಶುದ್ಧ ಆಗ್ಬಿಡುತ್ತೆ. ಹಾಗೆಯೇ ಅನ್ನ, ಧ್ಯಾನ, ಧನ ಎಲ್ಲವೂ ಮನೆಯಲ್ಲಿ ತುಂಬಿಬಿಡುತ್ತೆ.